ಒಂದು ಹೆಗ್ಗಳಿಕೆ ನಮಗಿದೆ ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ಕೋಮು ವೈಷಮ್ಯ ಕೊಲೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಪ್ರತಿಕಾರದ ಕೊಲೆಗಳು ಕೂಡ ನಡೀತಾ ಇದೆ ನಮ್ಮ ರಾಜ್ಯ ಸರಕಾರ ಈ ಜಿಲ್ಲೆಯ ಶಾಂತಿ ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ವಿಫಲವಾಗಿದೆ ಈ ರಾಜ್ಯ ಸರ್ಕಾರವನ್ನ ಇಲ್ಲಿಗೆ ಆಡಳಿತಕ್ಕೆ ತಂದದ್ದು ಇಲ್ಲಿನ ಮುಸಲ್ಮಾನರು ಈ ಮುಸಲ್ಮಾನರಿಗೆ ಪರ್ಯಾಯವಾದಂತಹ ಒಂದು ರಾಜಕೀಯ ಶಕ್ತಿಯನ್ನು ಕೂಡ ನಾವು ಆಲೋಚನೆ ಮಾಡ್ತಾ ಇದ್ದೇವೆ ಈ ರಾಜ್ಯ ಸರ್ಕಾರವು ಈ ಜಿಲ್ಲೆಯ ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ವಿಫಲವಾಗಿರುವುದಂತಹ ಸತ್ಯ ನಮ್ಮ ಗೃಹ ಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಯಲ್ಲಿ ಬೀಡು ಅಂದ್ರೆ ಈ ಜಿಲ್ಲೆಯ ವ್ಯವಸ್ಥೆಯನ್ನು ಕಾಪಾಡಬೇಕಾಗಿರೋದು ಇಲ್ಲಿನ ಸರ್ಕಾರವಾಗಿದೆ ಪ್ರತಿಕಾರದ ಕೊಲೆಗಳು ಕೂಡ ಹೆಚ್ಚಾಗ್ತಾ ಇದೆ ಇಲ್ಲಿನ ಜನರು ಭಯದಿಂದ ಒಂದು ಜೀವನವನ್ನು ನಡೆಸುವಂತಹ ಒಂದು ವಾತಾವರಣ ಸೃಷ್ಟಿಯಾಗಿದೆ ಈಗಾಗಲೇ ಬಜ್ಪೆಯಲ್ಲಿ ನಡೆದಂತಹ ಕೋಮು ದ್ವೇಷದ ಭಾಷಣ ಈ ಕೊಲೆಗೆ ಮೂಲ ಕಾರಣವೇ ಆ ಬಜ್ಪೆ ಚಲವಲ್ಲಿ ನಡೆದ ನಡೆಸಿದಂತಹ ಆ ಒಂದು ಉದ್ರೇಕಕಾರಿ ಭಾಷಣ ಈ ರಾಜ್ಯ ಸರ್ಕಾರ ನಮ್ಮ ಪೊಲೀಸ್ ಇಲಾಖೆ ಅಂತಹವರನ್ನ ಬಂಧಿಸಬೇಕು ಈಗಾಗಲೇ ನಾವು ಜಿಲ್ಲಾಧಿಕಾರಿಯನ್ನು ಭೇಟಿ ಮಾಡಿದ್ದೇವೆ ಡಿಜಿ ಮತ್ತು ಅವರನ್ನು ಕೂಡ ಭೇಟಿಯಾಗಿದ್ದೇವೆ ಅವರೆಲ್ಲರೂ ಕೂಡ ನಮಗೆ ಭರವಸೆಯನ್ನು ನೀಡಿದ್ದಾರೆ ಈ ಕಾನೂನಿನ ಮೇಲೆ ಜನರಿಗೆ ವಿಶ್ವಾಸ ಕಳೆದುಕೊಳ್ಳುವಂತಹ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಈ ಪೊಲೀಸ್ ಇಲಾಖೆಯೊಂದಿಗೆ ಸರ್ಕಾರದೊಂದಿಗೆ ನಮ್ಮ ಮನವಿ ಇನ್ನೂ ಈ ಜಿಲ್ಲೆಯಲ್ಲಿ ಪ್ರತಿಕಾರದ ಕೊಡಗಳು ನಡೆಯಬಾರದು ಕೋಮು ದ್ವೇಷದ ಭಾಷಣವನ್ನು ಯಾರು ಮಾಡ್ತಾರೆ ಆ ಭಾಷಣ ಮರೆದ ತಕ್ಷಣವೇ ಅವರನ್ನು ಜೈಲಿಗೆ ಕಲಿಸಬೇಕು ಅವರಿಗೆ ಕನಿಷ್ಠ ಐದರಿಂದ ಹತ್ತು ವರ್ಷದವರೆಗೆ ಅವರಿಗೆ ಜೈಲು ಶಿಕ್ಷೆಯನ್ನು ನೀಡಬೇಕು ಅವರ ನಿರಂತರವಾಗಿ ಅವರ ಕೋಮು ಭಾಷಣವನ್ನು ಮಾಡ್ತಾನೆ ಇರ್ತಾರೆ ಜನರು ಉದ್ರೇಕಗೊಳ್ತಾರೆ ಇಲ್ಲಿ ಪ್ರತಿಕಾರದ ಕೊಲೆಗಳು ನಡೀತಾ ಇದೆ ಯಾರಿಗೆ ನಷ್ಟ ಆಗ್ತಾ ಇದೆ ಇಲ್ಲಿ ಇಲ್ಲಿ ವಿಧವರಾಗ್ತಾ ಇದ್ದಾರೆ ಬಡ ಕುಟುಂಬದ ಮಹಿಳೆಯರು ವಿಧವರಾಗ್ತಾ ಇದ್ದಾರೆ ಚಿಕ್ಕ ಮಕ್ಕಳು ಅನಾಥರಾಗ್ತಾ ಇದ್ದಾರೆ ಇವತ್ತು ನಷ್ಟವಾಗುವುದು ಯಾರಿಗೆ ಯಾವುದೇ ಧರ್ಮಕ್ಕೂ ಯಾವುದೇ ನಷ್ಟವಿಲ್ಲ ಯಾವುದೇ ರಾಜಕೀಯ ಪಕ್ಷಕ್ಕೂ ನಷ್ಟವಿಲ್ಲ ಇವತ್ತು ನಷ್ಟವಾಗಿರೋದು ಒಂದು ಬಡ ಕುಟುಂಬಕ್ಕೆ ಚಿಕ್ಕ ಮಗು ಆ ಕುಟುಂಬದಲ್ಲಿದೆ ಅವರ ಮನೆ ಅರ್ಧದಲ್ಲಿ ಕಾಮಗಾರಿಯಾಗಿ ನಿಂತಿದೆ ಒಂದು ಕುಟುಂಬದ ಆಧಾರ ಸ್ತಂಭವಾಗಿರುವಂತಹ ಒಂದು ಬಡ ಕಾರ್ಮಿಕನನ್ನು ಇವತ್ತು ಒಂದು ಕೇವಲ ಒಂದು ಹೊಯ್ಗೆ ಹಾಕುವ ನೆಪದಲ್ಲಿ ಕರೆಸಿ ಕ್ರೂರವಾಗಿ ಕೊಂಡಿದ್ದಾರೆ ಅಂದ್ರೆ ಈ ರಾಜ್ಯದ ಇಲಾಖೆಯ ಮೇಲೆ ನಮ್ಮ ಭರವಸೆ ಕಳೆದುಕೊಂಡಿದ್ದೇವೆ ನಾವು ಆದ್ದರಿಂದ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಜನರನ್ನು ರಕ್ಷಿಸಬೇಕಾದಂತಹ ಒಂದು ಆ ಏನು ಅಹ್ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದು ಸರ್ಕಾರಕ್ಕಿದೆ ಸರ್ಕಾರವು ಅದನ್ನು ಆದಷ್ಟು ಬೇಗ ಮಾಡಬೇಕು ಇನ್ನು ಈ ಜಿಲ್ಲೆಯಲ್ಲಿ ಪ್ರತಿಕಾರದ ಕೊನೆ ನಡೆಯಬಾರದು ಒಂದು ವೇಳೆ ಪ್ರತಿಕಾರದ ಕೊನೆಗಳು ನಡೆಯುವುದಾದಲ್ಲಿ ಮುಂದಿನ ಸರ್ಕಾರವು ಮುಂದಿನ ಆಡಳಿತ ಯಾರ ಕೈಗೆ ನೀಡಬೇಕು ಎಂದು ಇಲ್ಲಿನ ಮುಸಲ್ಮಾನರು ತೀರ್ಮಾನಿಸ್ತಾರೆ ಸಿನಾನ್ ಸಕ್ಕಾಫಿ ಅಂತ ಉಪಾಧ್ಯಕ್ಷರು ಎಸ್ ಎಸ್ ಎಫ್ ದಕ್ಷಿಣ ಕನ್ನಡ ವೆಸ್ಟ್ ಜಿಲ್ಲೆ ಕರ್ನಾಟಕ ಮುಸ್ಲಿಂ ಜಮಾತ್ ಮತ್ತು ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಇದರ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ನಿನ್ನೆ ಕೊಲೆಗೀಡಾದ ಹತ್ಯೆಗೀಡಾದ ಅಬ್ದುಲ್ ರಹೀಮ್ ರವರ ಕೊಲೆ ಘಟಕರನ್ನು ಕೂಡಲೇ ಬಂಧಿಸಬೇಕು ಮಾತ್ರವಲ್ಲ ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ದ್ವೇಷ ಭಾಷಣದ ಮೂಲಕ ಜನರನ್ನು ಈ ಹತ್ಯೆಗೆ ಪ್ರಚೋದನೆ ಮಾಡಿದವರನ್ನು ಕೂಡ ಈ ಕೊಲೆ ಪ್ರಕರಣದಲ್ಲಿ ಸೇರಿಸಬೇಕು ಅಂತ ಹೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಈಗ ಮನವಿ ಮಾಡಿದ್ದೇವೆ ಅವರನ್ನು ಕೂಡಲೇ ಬಂಧಿಸಬೇಕು ಮತ್ತು ಈ ಜಿಲ್ಲೆಯ ಜನತೆಗೆ ಒಂದು ಧೈರ್ಯದಿಂದ ಶಾಂತಿಯಿಂದ ಬದುಕುವಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬೇಕಂತಲೂ ಕೂಡ ನಾವು ಮನವಿ ಮಾಡಿದ್ದೇವೆ ನಮ್ಮ ಎಸ್ ಅವರು ಅದಕ್ಕೆ ಸೂಕ್ತವಾಗಿ ನಮ್ಮೊಂದಿಗೆ ಸ್ಪಂದಿಸಿ ಕೂಡಲೇ ಕೊಲೆ ಘಟಕರನ್ನು ಬಂಧಿಸ್ತೇವೆ ಮತ್ತು ಅವೆಲ್ಲ ಗಂಭೀರ ಏನು ಅವರಿಗೆ ಆ ಕೊಲೆಯಲ್ಲಿ ಭಾಗಿಯಾದವರು ಮತ್ತು ಭಾಗಿಯಾದವರಿಗೆ ಏನು ಕಠಿಣ ಶಿಕ್ಷೆಗಳು ಪಠಿಸುವ ಏನು ಸೆಕ್ಷನ್ಗಳಿದೆಯೋ ಅದೆಲ್ಲವನ್ನು ಅಳವಡಿಸ್ತೇವೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ ಅದೇ ರೀತಿ ಜಿಲ್ಲೆಯಲ್ಲಿ ಭದ್ರತೆ ಬಗ್ಗೆ ಎಲ್ಲ ಕಟ್ಟುನಿಟ್ಟಿನ ಭದ್ರತಾ ಕ್ರಮಗಳನ್ನು ಕೈಗೊಳ್ತೇವೆ ಅಂತ ಹೇಳಿ ಕೂಡ ಅವರು ನಮ್ಗೆ ಭರವಸೆ ನೀಡಿದ್ದಾರೆ ನಾವು ಕೂಡ ಅವರ ಆ ಭರವಸೆಯ ನಂಬಿಕೆ ಇಟ್ಟಿದ್ದೇವೆ ಕೆಲವು ದಿನ ನಾವು ಒಂದೆರಡು ದಿನ ನೋಡ್ತಾ ಇದ್ದೇವೆ ಇನ್ನೂ ಕೂಡ ಒಂದೆರಡು ದಿನದ ಬಳಿಕವೂ ಕೂಡ ತಪ್ಪಿಸುತ್ತರು ಅರೆಸ್ಟ್ ಆಗಿಲ್ಲ ಅಂತ ಹೇಳಿದ್ರೆ ಜಿಲ್ಲಾದ್ಯಂತ ಜಿಲ್ಲೆಯಾದ್ಯಂತ ನಾವು ಪ್ರತಿಭಟನಾ ಹೋರಾಟವನ್ನು ಹೋರಾಟಕ್ಕೆ ನಮ್ಮ ಸಂಘಟನೆಗಳಿಗೆ ಕರೆ ಕೊಡ್ತಾ ಕೊರ ಕೊಡ್ತೇವೆ ಖಂಡಿತವಾಗಿಯೂ ಈಗ ಅಬ್ದುಲ್ ರಹೀಮ್ ಅಬ್ದುಲ್ ರಹೀಮ್ ಸಂಘಟನೆ ಇಲ್ಲ ನಮ್ಮ ಸಂಘಟನೆ ಸಂಘಟನೆ ಅಲ್ಲ ಅವರೊಬ್ಬರು ನಾಗರಿಕರು ಅಮಾಯಕರು ಯಾವುದೇ ಒಂದು ಅವರ ಮೇಲೆ ಪ್ರಕರಣವಾಗಲಿ ಏನಿಲ್ಲ ಬಡವರು ಅಮಾಯಕರು ಅವರ ಹತ್ಯೆಯನ್ನು ಮಾಡಿದ್ದಾರೆ ಇದು ಪ್ರತಿಕಾರದ ಹತ್ಯೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ತಾ ಇದೆ ಆ ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಾಗ್ತಾ ಇದೆ ಬಜಪೆ ಅಲ್ಲಿ ಇತ್ತೀಚೆಗೆ ನಡೆದಂತಹ ಬಜ್ಪೆ ಚಲೋ ಕಾರ್ಯಕ್ರಮದಲ್ಲಿ ಜನರನ್ನು ಪ್ರಚೋದ ಪಡಿಸಿ ಪ್ರಚೋದನಾತ್ಮಕವಾದ ಭಾಷಣದ ಮೂಲಕ ಪ್ರಚೋದನೆ ಪಡಿಸಿ ಈ ಕೃತ್ಯಕ್ಕೆ ಜನರಿಗೆ ಪ್ರಚೋದನೆ ಕೊಟ್ಟಿದ್ದಾರೆ ಅದರಿಂದಲೇ ಎಸ್ ಕೆ ಎಸ್ ಎಫ್ ನ ಸಂಘಟನೆ ಸದಸ್ಯರು ಅಂತ ಹೇಳಿ ಹೇಳ್ತಾ ಇದ್ದಾರೆ ಆ ಬಗ್ಗೆ ನಮ್ಗೆ ಕರೆಕ್ಟ್ ಅಮಾಯಕರು ಮುಖ್ಯವಾಗಿ ಅಮಾಯಕರು ಅಮಾಯಕರು ಜೀವ ಕಲ್ಕೊಂಡಿದ್ದಾರೆ ಯಾವುದೇ ಒಂದು ಪ್ರಕರಣಗಳ ಆಗಲಿ ಯಾವುದೇ ಒಂದು ದುಷ್ಕೃತಿಗಳಲ್ಲಿ ಆಗಲಿ ಭಾಗಿಯಾದವರಲ್ಲ ಅವರು ಅಬ್ದುಲ್ ಹಮೀದ್ ನಾವ್ ನಾವು ಕರ್ನಾಟಕ ಮುಸ್ಲಿಂ ಜಮಾತಿನ ರಾಜ್ಯ ಕಾರ್ಯದರ್ಶಿ